Hi friends, welcome to my channel. ನಾನಿವತ್ತು ನಿಮಗೆ ಒಂದು ಆರೋಗ್ಯಕರವಾದ ಹೆಸರು ಕಾಳಿನ ದೋಸೆನ ಹೇಗೆ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೆನೆಸ್ಕೋಬೇಕು. ಏನೇನು ಬೇಕು ಅಂತ ಹೇಳ್ತೀನಿ. ನೋಡಿ, ನಾನು ಒಂದು ಕಪ್ಪು, ದೊಡ್ಡ ಕಪ್ಪಾಗಷ್ಟು ಸ್ವಲ್ಪ ಹೆಸರು ಬೇಳೆನ, ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಹೆಸರು ಕಾಳು. ನಂತರ ನಾನು ಒಂದು ಕಪ್ಪು ಅಕ್ಕಿ ಹಾಕೋತಾ ಇದ್ದೀನಿ. ರೇಷನ್ ಅಕ್ಕಿನೇ ಹಾಕ್ಕೊಳ್ಳಿ. ಇದು ಒಂದು ಕಪ್ಪು ಅಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ಅರ್ಧ ಕಪ್ನಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಮತ್ತು ನಾನು ಅರ್ಧ ಕಪ್ನಷ್ಟು ಹೆಸರು ಬೇಳೆ ಹಾಕೋತಾ ಇದ್ದೀನಿ. ನೋಡಿ, ಹೆಸರು ಕಾಳು, ಹೆಸರು ಬೇಳೆ, ಉದ್ದಿನಬೇಳೆ ಮತ್ತು ಅಕ್ಕಿ ಇಷ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ. ನಂತರ ಇದಕ್ಕೆ ನೋಡಿ, ಇದಕ್ಕೆ ನಂತರ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ನಾನು. ಜೀರಿಗೆ ನೋಡಿ, ಇಷ್ಟು ಹಾಕ್ಕೊಳ್ಳಿ ಜೀರಿಗೆ, ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ಒಂದು ನೈಟ್ ಹೊತ್ತೇ ನೆನೆಸ್ಕೊಂಡು ರುಬ್ಬಿಟ್ಕೊಂಡ್ರೆ ಸಂಪಣಾಗಿ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನು ಕರಿಬೇವಿನ ಸೊಪ್ಪು ಸ್ವಲ್ಪ ಒಣಗಿರೋದು ಇದೆ, ಅದನ್ನು ಹಾಕೋತಾ ಇದ್ದೀನಿ. ಹಸಿದು ಬೇಕಾದ್ರೆ ಹಾಕೋಬೋದು, ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮತ್ತು ನೆಕ್ಸ್ಟು ನಾನು ಶುಂಠಿ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ತೊಳೆದು ಒಂದು 4 ಅವರ್ಸ್ ನೆನೆಸ್ಬೇಕು. ಇದನ್ನು 4 ಅವರ್ ನೆನೆಸಿ ರುಬ್ಬಿ, ನೈಟ್ ಹೊತ್ತೆ ರುಬ್ಬಿ ಎತ್ತಿಟ್ಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ರುಚಿಯಾಗಿ ಮತ್ತು ಹೆಲ್ದಿ, ತುಂಬ ಹೆಲ್ದಿ. ಹೆಸ್ರು ಕಾಳು ಎಷ್ಟು ಹೆಲ್ದಿ ಆರೋಗ್ಯಕ್ಕೆ. ಇದನ್ನು ನಾನು ವಾಶ್ ಮಾಡಿ ನೆನೆಸಿಟ್ಕೋತೀನಿ ಒಂದು 4 ಅವರ್ಸ್. ನೋಡಿ, ನಾನು ಸ್ವಲ್ಪ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿನೂ ಹಾಕೋತಾ ಇದ್ದೀನಿ ಇದಕ್ಕೆ. ನೋಡಿ, ಈ ಥರ ಒಂದು 4 ಅವರು ಇಷ್ಟನ್ನು ನೆನೆಸಿ ಇಟ್ಬಿಡಿ, ಇನ್ನೇನು ಹಾಕಬೇಡಿ ಇದಕ್ಕೆ. ಇದನ್ನು 4 ಅವರ್ ಆದಮೇಲೆ ನುಣ್ಣಗೆ ರುಬ್ಬಿ ನೈಟೆಲ್ಲ ಎತ್ತಿಟ್ಟು ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ದೋಸೆ ಹಾಕೋಬೋದು. ಫ್ರೆಂಡ್ಸ್, ನಾವು ಹಸಿರು ಕಾಳು ದೋಸೆಗೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಆ ಚಟ್ನಿಗೆ ನಾನು ಒಂದು ಕಪ್ಗಾಗಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಆ ಕಡಲೆಬೇಳೆನ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಡ್ರೈ ಫ್ರೈನೇ. ಬಾಣಲೆ ಬಿಸಿ ಆದಮೇಲೆ ನಾನು ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕೆಂಪಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೊಂಡು ಇದನ್ನು ಆರಿದ್ಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳಿ, ಮಿಕ್ಸಿ ಜಾರ್ಗೆ. ನೋಡಿ, ಮತ್ತೆ ಅದೇ ಬಾಣಲಿಗೆ ನಾನು ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಕಡಲೆಬೇಳೆ ಹಾಕಿದ್ದೀನಿ. ಇದಕ್ಕೆ ನಾನಿವಾಗ ಅದೇ ಬಾಣಲಿಯಲ್ಲಿ ಫ್ರೈ ಮಾಡಿದಂಥ ಕಡಲೆಕಾಯಿ ಬೀಜನ ಸಿಪ್ಪೆ ಎಲ್ಲ ತೆಗೆದು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ನೋಡಿ, ಒಂಚೂರು ಬೆಳ್ಳುಳ್ಳಿ, ಒಂದೆರಡು ಪೀಸಷ್ಟು ಶುಂಠಿ ಹಾಕೋತಾ ಇದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಖಾರಕ್ಕೆ, 1 ಇಂಚಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಸ್ವಲ್ಪ ಕಲ್ಲುಪ್ಪು. ಇದಿಷ್ಟನ್ನು ನಾವು ಚಟ್ನಿಗೆ ಹಾಕಿದ್ದೀನಿ. ಇದನ್ನು ರುಬ್ಕೋತೀನಿ. ನೋಡಿ, ಈ ಥರ ನಾನು ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಇದಕ್ಕೊಂದು ಲೈಟಾಗಿ ಒಗ್ಗರಣೆ ಕೊಡೋಣ. ನೋಡಿ, ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತೀನಿ. ನೋಡಿ, ಸಾಸಿವೆ ಹಾಕೋತಾ ಇದ್ದೀನಿ. ಸ್ವಲ್ಪ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವಿನ ಎಲೆ. ನೋಡಿ, ಆಫ್ ಮಾಡ್ಕೋತೀನಿ. ಇದನ್ನು ನಾವು ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನೊಂದು ದೋಸೆ ಹಾಕಿದ್ದೀನಿ. ಹೆಸರು ಕಾಳಿನ ದೋಸೆ, ಆರೋಗ್ಯಕರವಾದ ದೋಸೆ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನೊಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಮತ್ತೊಂದು ದೋಸೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಆರೋಗ್ಯಕರವಾದ ದೋಸೆ ಇದು. ಹೆಸರು ಕಾಳಿನ ದೋಸೆ, ತುಂಬ ಹೆಲ್ದಿ ದೋಸೆ. ಇದನ್ನು ಮನೆಯಲ್ಲಿ ಮಾಡಿ ಫ್ರೆಂಡ್ಸ್, ಮಕ್ಕಳಿಗೂ ಕೊಡಿ. ತುಂಬ ಹೆಲ್ದಿ ಫುಡ್ ಇದು. ನೋಡಿ, ಇದು ಮಕ್ಕಳು ಹಾಗೆ ತಿನ್ಬೋದು. ಇದಕ್ಕೆ ಯಾಕಂದರೆ ನಾವು ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು ಎಲ್ಲ ಹಾಕಿದ್ದೀವಿ. ಚಟ್ನಿನೇ ಅವಶ್ಯಕತೆ ಇರಲ್ಲ. ದೊಡ್ಡವ್ರಿಗೆ ಚಟ್ನಿ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಒಂದು ಸೈಡು ಬೇಯಿಸ್ಕೋಬೋದು, ಉಲ್ಟನೂ ಹಾಕಿ ಬೇಯಿಸ್ಕೊಬೋದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ದೋಸೆ ರೆಡಿಯಾಗಿದೆ, ಚಟ್ನಿನೂ ರೆಡಿಯಾಗಿದೆ. ಈ ಥರ ಬ್ರೇಕ್ಫಾಸ್ಟ್ಗೆ ಮಾಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಕ್ರಿಸ್ಪಿಯಾಗಿದೆ ದೋಸೆ, ತುಂಬ ಕ್ರಿಸ್ಪಿಯಾಗಿದೆ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ, thank you friends.